ನಡುಗಿ ಹೋಯಿತು. ಅಂತಹ ಮಹಾತ್ಮರಾದ ಸಅದ್ ಇಬ್ನು ಮುಆದ್ ರಲಿಯಲ್ಲಾಹು ಅನ್ಹು ಕೂಡ ಕಬರ್ ಬಿಟ್ಟಿಲ್ಲ, ಬಿಟ್ಟಿಲ್ಲ, ಬಿಟ್ಟಿಲ್ಲ. ಕಬರ್ನಲ್ಲಿಟ್ಟು ಮಣ್ಣೆಳೆದು ಹಾಕುವಾಗ ಘೋರವಾದಂತಹ ಹಿಡಿತ ಹಿಡಿದಿದೆ, ಹಿಡಿತ ಹಿಡಿದಿದೆ. ಅಂದ್ರೆ ಎಲ್ಲಾ ವ್ಯಕ್ತಿಗಳಿಗೂ ಕೂಡ ಕಬರ್ನಲ್ಲಿ ಆ ಹಿಡಿತವಿದೆ, ಹಿಡಿತವಿದೆ. ಒಬ್ಬ ವ್ಯಕ್ತಿಯನ್ನು ಕಬರ್ಗಿಟ್ಟು ಮಣ್ಣನ್ನು ಎಳೆಯುವಾಗ ಪ್ರಥಮವಾದಂತಹ ಹಿಡಿತ ಕಬರ್ ಉತ್ತಮ ವ್ಯಕ್ತಿಗಳಾದರೆ ಸಂತೋಷದಿಂದ ಹಿಡಿದಪ್ಪುತ್ತದೆ, ಹಿಡಿದಪ್ಪುತ್ತದೆ. ನಮಗೆ ನೋವು ಸಹಿಸಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಕೆಟ್ಟ ವ್ಯಕ್ತಿಗಳಾಗಿದ್ದರೆ ದ್ವೇಷದಿಂದ ಹಿಡಿದು ಒತ್ತುತ್ತದೆ, ಒತ್ತುತ್ತದೆ. ಆಗಲೂ ಕೂಡ ನಮಗೆ ನೋವು ಸಹಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ನೋವು ಎಷ್ಟರ ಮಟ್ಟಿಗೆ ಇರ್ತದೆ ಅಂದ್ರೆ ಕಬರ್ನಲ್ಲಿರುವಂತಹ ವ್ಯಕ್ತಿ ಹೇಳ್ತಾನಂತೆ, ಅಲ್ಲಾಹ್, ಅಲ್ಲಾಹ್, ಇದಕ್ಕಿಂತಲೂ 100 ಪಟ್ಟು ಹೆಚ್ಚು ಲೇಸಾಗಿದೆ ಯಾವುದು? ಮರಣದ ನೋವು ಅಂತ, ನೋವು ಅಂತ. ಒಬ್ಬ ವ್ಯಕ್ತಿಗೆ ಮರಣದ ನೋವು ಸಹಿಸಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಅತ್ಯಂತಹ ಸಹಿಸಲ ಸಾಧ್ಯವಾದಂತಹ ನೋವಾಗಿದೆ ಮರಣದ ನೋವು. ಆದರೆ ಈ ವ್ಯಕ್ತಿ ಹೇಳ್ತಾನಂತೆ, ಅಲ್ಲಾಹ್, ಇದಕ್ಕಿಂತಲೂ 100 ಪಟ್ಟು ಹೆಚ್ಚು ವಾಸಿಯಾಗಿದೆ ಮರಣದ ನೋವು, ಕಬರ್ನ ಹಿಡಿತ ಸಹಿಸಲಿಕ್ಕೆ ಸಾಧ್ಯವಿಲ್ಲ ಅಂತ, ಇಲ್ಲ ಅಂತ. ಪ್ರೀತಿಯ ಸ್ನೇಹಿತರೆ, ಇಂದಿನ ತನಕ ಕಬರ್ನಲ್ಲಿಟ್ಟಂತಹ ಪ್ರತಿ ವ್ಯಕ್ತಿಗಳನ್ನು ಕೂಡ ಕಬರ್ ಹಿಡಿದು ಇಸಿಕಿದೆ, ನೋವು ಮಾಡಿದೆ, ಮಾಡಿದೆ. ಆದರೆ ಆ ನೋವು ಉತ್ತಮವಾದಂತಹ ವ್ಯಕ್ತಿಗಳಾಗಿದ್ದರೆ, ಸ್ವಾಲಿಹಿಗಳಾದರೆ ಒಂದೇ ಬಾರಿ, ಒಂದೇ ಬಾರಿ, ಒಂದೇ ಬಾರಿ. ಕೆಟ್ಟ ವ್ಯಕ್ತಿಗಳಾಗಿದ್ದರೆ, ದುರ್ಜನರಾಗಿದ್ದರೆ ಆ ಹಿಡಿತ ಪುನರಾವರ್ತನೆಗೊಳ್ತಾ ಇರ್ತದೆ. ಅಲ್ಲಾಹು ನಮ್ಮನ್ನು ಕಾಪಾಡ್ಲಿ, ಕಾಪಾಡ್ಲಿ.